ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ NAGARAJ CHELUR, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಒಂದು ಮನೆಯ ವಾಸ್ತು ದೋಷದ ಬಗ್ಗೆ ತಿಳಿಸ್ಕೊಡ್ತಾ ಇದೆ. ಈ ಮನೆ ಇರ್ತಕ್ಕಂಥದ್ದು ಹೆಗ್ಗೆರೆಯಲ್ಲಿ. ಅವರು ನನಗೆ ಫೋನ್ ಕರೆ ಮಾಡಿ ನಮ್ಮದೊಂದು ಮನೆಯದು ವಾಸ್ತು ಪರಿಶೀಲನೆ ಮಾಡಲಿಕ್ಕಿದೆ ಅಂತೇಳಿ ಕರೆದಿದ್ರು. ನಾನು ಆ ಮನೆಯ ವಾಸ್ತು ಪರಿಶೀಲನೆಯನ್ನು ನೋಡಿದಾಗ ಆ ಮನೆಗೆ ಆಯವೇ ಇಲ್ಲ. ಈಶಾನ್ಯ ದಿಕ್ಕಲ್ಲಿ ಕಬೋರ್ಡ್ಗಳನ್ನು ಮಾಡಿ ಸ್ಟಾಕ್ ಇಟ್ಟಿದ್ದಾರೆ. ಆಗ್ನೇಯ ದಿಕ್ಕಲ್ಲಿ ಅಡುಗೆ ಮನೆ ಇಲ್ಲ, ಈಶಾನ್ಯದಲ್ಲಿ ದೇವ್ರ ಮನೆ ಇಲ್ಲ. ಇಲ್ಲಿ ಅಡುಗೆ ಮನೆಯನ್ನು ನೈಋತ್ಯ ಭಾಗದಲ್ಲಿ ಅಡುಗೆ ಮನೆ ಮಾಡಿದ್ದಾರೆ. ವಾಯುವ್ಯದ ಕೊಠಡಿಯಲ್ಲಿ ಬೆಡ್ರೂಮ್ ಮಾಡಿದ್ದಾರೆ. ಇನ್ನು ದಕ್ಷಿಣ ವಾಯುವ್ಯದಿಂದ ಆಚೆ ಕಡೆ ಹೋಗ್ತಕ್ಕಂಥ ಒಂದು ಸ್ಥಳ ಆಗಿರ್ತದೆ. ನೈಋತ್ಯದ ಭಾಗದಿಂದ ಆಚೆ ಹೋಗಿ ಮತ್ತೆ ಪಶ್ಚಿಮ ನೈಋತ್ಯದಿಂದ ದಕ್ಷಿಣದ ಕಡೆ ಆಚೆ ಹೋಗ್ತಕ್ಕಂಥ ಒಂದು ರೋಡ್ ಇದೆ. ಈ ಮನೆ ಆ್ಯಕ್ಚುಲಿ ಕ್ವಾರ್ಟರ್ಸ್ನಲ್ಲಿರ್ತಕ್ಕಂಥ ಮನೆ. ಇವರು ಕ್ವಾರ್ಟರ್ಸ್ನಲ್ಲಿ ಡ್ಯೂಟಿ ಮಾಡಿಕೊಂಡು ಅವ್ರು ಕೊಟ್ಟಿರ್ತಕ್ಕಂಥ ಮನೆಯಲ್ಲಿ ಆಲ್ಟಾಗಿದ್ದಾರೆ. ಈ ಮನೆಗೆ ಹೋದ್ಕಿಂತಲೂ ಒಂದಲ್ಲ ಒಂದು ಸಮಸ್ಯೆಗಳು, ನಷ್ಟ ಕಷ್ಟಗಳು ಉಂಟಾಗ್ತಲೇ ಇದ್ದಾವೆ. ಇವರು ಆ್ಯಕ್ಚುಲಿ ಒಂದು ಆಸ್ಪತ್ರೆಯಲ್ಲಿ ಕೆಲಸ ಮಾಡ್ತಾಯಿದ್ರು ಸಹ ಇವರಿಗೆ ಮಾನಸಿಕವಾಗಿ ನೆಮ್ಮದಿ ಸಿಗ್ತಾ ಇಲ್ಲ. ಅನಾರೋಗ್ಯದ ಸಮಸ್ಯೆ ಕಾಡ್ತಾ ಇದೆ. ಎಷ್ಟೇ ಹಣಕಾಸು ಬಂದರೂ ಕೈಯಲ್ಲಿ ಒಂದು ರೂಪಾಯಿ ನಿಲ್ತಾ ಇಲ್ಲ. ಈ ಮನೆಯಲ್ಲಿ ಇನ್ನೊಂದು ಏನು ವಿಚಾರ ಆಗಿದೆ ಅಂತ ಅಂತ ನಾವು ನೋಡೋದಾದರೆ, ಈಶಾನ್ಯ ಭಾಗದ ಕೊಠಡಿ ಏನಿದೆ ಅದೇ ಸ್ಟಾಕ್ ರೂಮು, ವಾರ್ಡ್ರೋಬು ಮತ್ತು ಇಲ್ಲೇ ಬೆಡ್ರೂಮ್ ಸಹ ಮಾಡಿರೋದ್ರಿಂದ ಈ ಭಾಗ, ಈ ಕೊಠಡಿ ಎತ್ತರವಾಗಿದ್ದು ಹೊರಗಿನ ಮಾರ್ಗವೂ ಸಹ ಎತ್ತರವಾಗಿದೆ. ಇವರು ಪಶ್ಚಿಮ ಭಾಗದಲ್ಲಿ ಕೆಳಗಡೆ ಇಳಿದಾಗ ಇವರು ಆಚೆ ಹೋಗ್ತಕ್ಕಂಥ ಸ್ಥಳ ತಗ್ಗಾಗಿದೆ, ಕುಬೇರ ಮೂಲೆ ಆಗಿ ದಕ್ಷಿಣ ನೈಋತ್ಯದಿಂದ ಆಚೆ ಕಡೆ ಹೋಗ್ತಾ ಇರೋದ್ರಿಂದ ಈ ಮನೆಗೆ ಬಂದ ಮೇಲೆ ತುಂಬ ಕಷ್ಟ ಅನುಭವಿಸ್ತಾ ಇದ್ದಾರೆ. ಈ ಮನೆಯನ್ನು ವಾಸ್ತು ಪರಿಶೀಲನೆ ಮಾಡಿದಾಗ ಈಶಾನ್ಯ ಭಾಗದಲ್ಲಿ ದೊಡ್ಡದಾದಂಥ ಒಂದು ಮರ ಇದೆ. ಆ ಮರದ ನೆರಳು ಯಾವಾಗಲೂ ಈ ಮನೆಯ ಮೇಲೆ ಬೀಳ್ತಾ ಇರ್ತದೆ. ಇದು ಅಶುಭಪ್ರದವಾಗಿ ಇರ್ತದೆ. ಇನ್ನು ಇವರೇನಾದರೂ ಈಶಾನ್ಯ ಪೂರ್ವ ಆಗ್ನೇಯ ದಿಕ್ಕಿನಿಂದ ಹೋಗ್ತೀವಿ ಅಂತಂದರೆ ಆ ದಿಕ್ಕಲ್ಲಿ ಪೂರ್ತಿ ಕಾಂಪೌಂಡ್ ಗೋಡೆ ಬಂದಾಗಿದೆ. ಮತ್ತೆ ಇವರು ಆಗ್ನೇಯಕ್ಕೆ ತಿರುಗಿದ್ರೂ ಸಹ ದಕ್ಷಿಣದಿಂದ ಆಚೆ ಹೋಗಬೇಕಾಗುತ್ತೆ. ಇಲ್ಲಿ ಈ ಕೊಠಡಿಗೆ ಮೂಲೆ ಮನೆಗಳು ಅಂದರೆ ಪೂರ್ಣವಾದಂಥ ಚೌಕಾದ ಆಯತವೂ ಇಲ್ಲ, ಚೌಕಾಕಾರವೂ ಈ ಮನೆಯನ್ನು ಕಟ್ಟಿಲ್ಲ. ಸಾಫ್ಟ್ಗೆ ಅಂದರೆ ಅಲ್ಲಿ ಕೆಲಸ ಮಾಡ್ಕ ಮಾಡ್ತಕ್ಕಂಥ ವರ್ಕರ್ಸ್ಗಳಿಗೆ ಅಂತೇಳಿ ಕ್ವಾರ್ಟರ್ಸ್ ರೂಮ್ಗಳನ್ನು ಕೊಟ್ಟಿರ್ತಾರೆ. ಈ ಕ್ವಾರ್ಟರ್ಸ್ ರೂಮ್ನಲ್ಲಿ ಇದಕ್ಕಿಂದ ಇದ್ದಾಗಲಿಂದಲೂ ಇವ್ರಿಗೆ ಸಮಸ್ಯೆ ಜಾಸ್ತಿ ಆಗಿದೆ. ಈ ಕೊಠಡಿಯನ್ನು ನೋಡಿದರೆ ಆ ಲೈನ್ನಲ್ಲಿ ಈಶಾನ್ಯ ಭಾಗದಲ್ಲಿ ಪ್ರಥಮತಃ ಕೊಠಡಿ ಇವ್ರದೇ ಆಗಿರುತ್ತೆ. ಈ ಮನೆಯನ್ನು ಪರಿಶೀಲನೆ ಮಾಡಿ ನೋಡಿದ ನಂತರ ಇವ್ರಿಗೆ ಈ ಮನೆಯಿಂದ ಯಾವುದೇ ರಿಸಲ್ಟು ಬರೋದಿಲ್ಲ, ಶುಭ ಫಲ ಸಿಗೋದಿಲ್ಲ ಅಂತೇಳಿ ಸಲಹೆ ಕೊಟ್ಟಿದ್ದೇನೆ. ಮತ್ತು ಈ ಮನೆಗೆ ಇರ್ತಕ್ಕಂಥ ಬಾಗಿಲುಗಳು ಸಹ ಎಲ್ಲವೂ ನೀಚ ಸ್ಥಾನದಲ್ಲಿದೆ. ಯಾವೊಂದು ಮುಖ್ಯ ಬಾಗಿಲಿಂದ ಹಿಡಿದು ಬೆಡ್ರೂಮ್ ಬಾಗಿಲುಗಳಾಗಿರ್ಬೋದು, ಅಡುಗೆ ಮನೆಯ ಬಾಗಿಲಾಗಿರ್ಬೋದು, ಸ್ನಾನಗೃಹದ ಬಾಗಿಲುಗಳಾಗಿರ್ಬೋದು, ಎಲ್ಲ ನೀಚ ಸ್ಥಾನದಲ್ಲಿದ್ದು ಬೆಸ ಸಂಖ್ಯೆಯಲ್ಲಿ ಇದೆ. ಇನ್ನು ಈಶಾನ್ಯ ಭಾಗದಲ್ಲಿ ಇವರಿಗೆ ದೇವ್ರ ಮನೆ ಮಾಡಿಕೊಳ್ಳಿಕ್ಕೆ ಅವಕಾಶ ಇಲ್ಲ. ನಾಲ್ಕು ಸ್ಟೆಪ್ಪಲ್ಲಿ ದೇವರ ಫೋಟೋಗಳನ್ನು ಇಟ್ಕೊಂಡು ಪೂಜೆ ಮಾಡ್ತಾ ಇದ್ದಾರೆ. ಅಂದರೆ ಮೇಲ್ಗಡೆ ಒಂದು ತವ, ಇನ್ನೊಂದು ಕಡೆ ಇನ್ನೊಂದು ತವ, ಮತ್ತೊಂದು ಕಡೆ, ಹೀಗೆ ನಾಲ್ಕು ಕಡೆಯಲ್ಲಿ ಇಟ್ಕೊಂಡು ಪೂಜೆ ಮಾಡ್ತಾ ಇರೋದ್ರಿಂದ ಈ ಮನೆಗೆ ದೈವ ಬಲ ಸಹ ಇಲ್ಲ. ಈ ಮನೆಯನ್ನು ಪರಿಶೀಲನೆ ಮಾಡಿದ ಮೇಲೆ ಈ ಮನೆಯವರಿಗೆ ಸೂಕ್ತ ಸಲಹೆ, ಮಾರ್ಗದರ್ಶನ, ಪರಿಹಾರವನ್ನು ತಿಳಿಸಿರ್ತೇನೆ. ನಾನು ನಿಮ್ಮ NAGARAJ CHELUR, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕನ್ ಒತ್ತಿ, ಬೆಲ್ ಐಕನ್ ಒತ್ತಿ, ನನ್ನ ಪೇಜನ್ನು ಫಾಲೋ ಮಾಡಿ. ನಮಸ್ಕಾರ.